ಕಣ್ಣ. ಹೆತ್ತವರಿಗೆ ಆದೆವ್ವ ಹುಣ್ಣ. ಗಂಡನ ಮಣಿಯ ಒಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ. ಮಾವನ ಮನಿಯೊಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ. ಹೆಣ್ಣಂದರೆ ಜಗದ ಹೆತ್ತವರಿಗಾದೆವ್ವ
ನಂದರ ಜಗದ ಕಣ್ಣ, ತವರಿಗಾದೆವ ಹುಣ್ಣ.
ಗಂಡನ
ಮನೆಯ ಒಳಗ
ಹಚ್ಚಗೋ ಬ್ಯಾಡ ತಂಗಿ
ಗುಣ್ಣ. ಮಾವನ ಮನೆಯ ಒಳಗ ಹಚ್ಚಗೋ ಬ್ಯಾಡ ತಂಗಿಯ ಗುಣ್ಣ.
ಹೆಣ್ಣಂದರೆ ಜಗದ ಕಣ್ಣ, ಹಡದವರಿಗೆ ಆದೆವ್ವ ಹುಣ್ಣ. ಗಂಡನ ಮನಿಯೊಳಗ ಹಚ್ಚಗೋ ಬ್ಯಾಡ ತಂಗಿಯ ಗುಣ್ಣ. ಮಾವನ ಮನಿಯೊಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ.
ಹೆಣ್ಣಂದರ ಜಗದ ಕಣ್ಣ, ಅವರಿಗಾದೆವ್ವ ಹುಣ್ಣ. ಹೆಣ್ಣಂದರ ಜಗದ ಕಣ್ಣ, ಆಡದವರಿ ಯಾದೆವ್ವ ಹುಣ್ಣ. ನ ಮನೆಯ ಒಳಗ ಬ್ಯಾಡ ತಂಗಿಯ ಗುಣ್ಣ. ಮಾವನ ಮನೆಯ ಒಳಗ ಹಚ್ಚಗೋ ಬ್ಯಾಡ ತಂಗಿಯ ಗುಣ್ಣ.
ಬದಲ ಮಾಡಬ್ಯಾಡವ್ವ
ಬಣ್ಣ,
ಉಣಸಿ ತಿನಸಿ ಬೆಳಸ್ಯಾರ ಹಣ್ಣ. ಏ ಬದಲ ಮಾಡಬ್ಯಾಡವ್ವ ಬಣ್ಣ, ಉಣಸಿ ತಿನಸಿ ಬೆಳಸ್ಯಾರ ಹಣ್ಣ. ಬಟ್ಟ ಇದ್ದವಳಣ್ಣ
ಬೆಟ್ಟದಂತ
ಬೆಳಸ್ಯಾರ ನಿನ್ನ.
ಏ ಇರಲಿ ಲಕ್ಷಣ ಕಲತಿ ಶಿಕ್ಷಣ,
ಇರಲಿ ಲಕ್ಷಣ ಕಲತಿ ಶಿಕ್ಷಣ,
ಮನೆಯ ಮಂದಿ ನಿನಗ ಮಾಡ್ಯಾರ ರಕ್ಷಣ.
ಗಂಡನ ಮನೆಯ ಒಳಗ ಬ್ಯಾಡ ತಂಗಿಯ ಗುಣ್ಣ,
ಹಚ್ಚಗೋ ಮಾವನ ಮನಿಯೊಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ.
ಹೆಣ್ಣಂದರ ಜಗದ ಕಣ್ಣ ಹುಣ್ಣ, ಹೆಣ್ಣಂದರ ಜಗದ ಕಣ್ಣ ಎತ್ತವರಿ ಆದವ್ವ ಹುಣ್ಣ. ನಾ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿಯ ಗುಣ್ಣ, ಗಂಡನ ಮನೆಯ ಒಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ.
ದೂರ ಊರಿಗೆ ಕೊಟ್ಟಾರ ನಿನ್ನ,
ಏ
ಬೋರಾಡಿ ಅಳ್ತಾನ ಒಡ ಹುಟ್ಟಿದಣ್ಣ. ಏ ಯವ್ವ ದೂರ ಊರಿಗೆ ಕೊಟ್ಟಾರ ನಿನ್ನ, ಬೋರಾಡಿ ಅಳ್ತಾನ ಒಡ ಹುಟ್ಟಿದಣ್ಣ. ಆಡಿದ ಅಂಗಳಾಗಲಿ ಹೊಂಟ ನಿಂತಿ ತಂಗ್ಯವ್ವ ತರುಣ. ಏ ಚಂದುಳ್ಳ ಚಿನ್ನ ಆಗಬೇಡ ಭಿನ್ನ,
ಚಂದುಳ್ಳ ಚಿನ್ನ ಆಗಬೇಡ ಭಿನ್ನ,
ಬಿದ್ದರೆ ಬೀಳಬಹುದು ದುಷ್ಟಾರ ಕಣ್ಣ.
ಏ ಮನೆಯ ಒಳಗ ಬ್ಯಾಡ ತಂಗಿಯ ಗುಣ,
ಗಂಡನ ಮನಿ ಹಚ್ಚಗೋ ಬ್ಯಾಡ ತಂಗಿಯ ಮಾವನ ಮನಿಯೊಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ.
ಹೆಣ್ಣಂದರ ಜಗದ ಕಣ್ಣ ಹಚ್ಚುವವರಿಗೆ ಆದವ್ವ ಹುಣ್ಣ, ಹೆಣ್ಣಂದರ ಜಗದ ಕಣ್ಣ ಹೆತ್ತವರಿಗೆ ಆದವ್ವ ಹುಣ್ಣ. ನಾ ಮನೆಯ ಒಳಗ ಹಚ್ಚಗೋ ಬ್ಯಾಡ ತಂಗಿಯ ಗುಣ್ಣ, ಗಂಡನ ಮನೆಯ ಒಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ.
ಆ ಮರತ ತಿರುಗಿದ್ರ ಹೋಗುವುದು ಮಾನ, ಸಂಸಾರಿದು ಗಂಟಲಗಾಣ.
ಮಾನ
ಏ ಯವ್ವ ಮರತ ತಿರುಗಿದ್ರ ಹೋಗುವುದು ಆ ಸಂಸಾರಿದು ಗಂಟಲ.
ಹೋಗುವುದು ಮಾನ, ಸಂಸಾರ ಎಂಬುದ ಗಂಟಲಗಾನ.
ತಾಳಿ ಕಟ್ಟ್ಯಾರ ತಂಗಿ ತಾಳಂತ ಭವದಾಗ ನೀಣ.
ಏ ಹತ್ಯಾವ ಬೆನ್ನ ಕೆಡಸೋದಕ್ಕ ನಿನ್ನ,
ಹತ್ಯಾರ ಬೆನ್ನ ಕಲಸುದ್ಕ ನಿನ್ನ,
ಹತ್ಯಾವ ಬೆನ್ನ ಕೆಡಸೋದಕ್ಕ ಶೀಲ
ಕೆಲಸದ ನಿನ್ನ
ಹತ್ಯಾವ
ಕಳ್ಕೋಬೇಡ ಕೊಟ್ಟಾರು ಹೊಣ್ಣ.
ಗಂಡನ ಮನಿ ಹಚ್ಚಗೋ ಬ್ಯಾಡ
ಮನೆಯ ಒಳಗ ಬ್ಯಾಡ ತಂಗಿ ಗುಣ, ಗಂಡನ ಮನೆಯ ಒಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ.
ಮಾವನ
ಹೆಣ್ಣಂದರ ಜಗದ ಕಣ್ಣ ಹೆತ್ತವರಿಗಾದವ್ವ ಹುಣ್ಣ, ಹೆಣ್ಣಂದರ ಜಗದ ಕಣ್ಣ ಹೆತ್ತವರಿ ದೆವ್ವ ಹುಣ್ಣ. ನಾ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ, ಗಂಡನ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ.
ಆ ಅತ್ತಿ ಮಾವರಿಗಾಗಬೇಕು ಸಣ್ಣ, ಪಾದ ಪೂಜೆ ಮಾಡುತ್ತ ದಿನ.
ಸಣ್ಣ ಮಾಡಬೇಕ
ಏ ಯವ್ವ ಅತ್ತಿ ಮಾವರಿಗಾಗಬೇಕು ಸಣ್ಣ, ಪಾದ ಪೂಜೆ ಮಾಡುತ್ತ
ಪಾದ ಮಾಡಬೇಕ ದಿನ.
ಭಾವ ಮೈದೂನರಿಗೆಲ್ಲ ಹಡದ ತಾಯಿ ಇದ್ದಂಗ ನೀನ. ಹಾಕವ್ರಿಗಣ್ಣ ನಂಬ್ಯಾರ ನಿನ್ನ,
ಅಣ್ಣ ನಂಬ್ಯಾವ ನಿನ್ನ,
ಹಾಕವ್ರಿಗಣ್ಣ ನಂಬ್ಯಾರ ನಿನ್ನ,
ಹಾಕವ್ರಿಗಣ್ಣ
ಅಕ್ಕವ್ರಿಗಣ್ಣ ನಂಬ್ಯಾವ ನಿನ್ನ,
ಹಾಕವ್ರಿ
ಗಂಡನ ಕಾಲಾಗ ಸುಟ್ಟಾಗು ಸುಣ್ಣ.
ಸುಟ್ಟಾಗು ಗಂಡನ ಮನಿ
ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ, ಗಂಡನ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ.
ಹಚ್ಚಗೋ ಬ್ಯಾಡ ತಂಗಿ ಆ ಮಾವನ ಮನಿ ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ.
ಹೆಣ್ಣಂದರ ಜಗದ ಕಣ್ಣ ಹೆತ್ತವರಿಗಾದವ್ವ ಹುಣ್ಣ, ಹೆಣ್ಣಂದರ ಜಗದ ಕಣ್ಣ ಹೆತ್ತವರಿಗಾದವ್ವ ಹುಣ್ಣ. ನಾ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ, ಗಂಡನ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ.
ಅದಕ್ಕ
ಏನಾತ್ರಿಪ್ಪ?
ಚಿಕ್ಕೋಡಿ ಭಾಗದಾಗ
ಚಿಕ್ಕೋಡಿ ಭಾಗದಾಗ
ಚಿಕ್ಕೋಡಿ ಭಾಗದಾಗ
ಆಹಾ
ಅಬ್ದುಲ್ ಆಟಕ್ಕೆ ಹಾಡಕ್ ಹೋಗಿದ್ದೀನಿ ನಾ ಹೋದ ತಿಂಗಳದೊಳಗ.
ಅಬ್ದುಲ್ ನಾಟಕ. ಹೌದು, ಏನ
ಹಿಂಗೆ ಬೀರದೇವ್ರ ಜಾತ್ರೆ ಮಾಡಿದ್ರು.
ಹೌದ ಹೌದಾ.
ನೀವು ಒಂದು ಎರಡು ದೇವ್ರ ಕುಡ್ಸ್ಯಾರು,
ಹೌದು.
ಅಲ್ಲಿ ಒಂದು ಏಳೆಂಟು ಹತ್ತು ದೇವ್ರ ಕುಡ್ಸಿದ್ರು
ಯಾವ್ಯಾವ ಕುಡಿಸಿದ್ರು?
ಅಬ್ದುಲ್ ಆಟದೊಳಗೆ.
ಹಾ ಹಾ.
ಅಬ್ದುಲ್ ಆಟದೊಳಗೆ ಒಂದು ಏಳೆಂಟು ಹತ್ತು ದೇವ್ರ ಕುಡ್ಸಿದ್ರು. ಆ ದೇವ್ರ ಮುಂದೆ ಹಾಡ್ಲಾಕ ನಮ್ಮನ್ನ
ಕರೆಸಿದ್ರು. ಹೌದು.
ಯಾರಿಗತ್ತ ಕೇಳಿದ್ರ ಕಣ್ಣೊಳ್ಳಿ ದರ್ಯಾಪ್ ಮಾಸ್ತರ್ಗ ನಮಗ ಕಾರ್ಯಕ್ರಮ.
ಹಾ ಹಾ. ಹೌದು ಹೌದು ಹೌದು.
ಅದಕ್ಕ ಹಾಡು ಟೈಮ್ದೊಳಗ
ಹಾ ಹಾ. ಏನಾತ್ರಿ?
ಹಿಂಗೆ
ಹಾ ಹಾ.
ಹಾಡ್ಕೋತ ಹಾಡ್ಕೋತ ಹೋಗೋ ಟೈಮ್ದೊಳಗ
ಏನಾತು?
ಪೂಜಾರಿಗಳಿಗೆ ದೇವ್ರು ಬಂದು,
ಹೌದು ಹೌದು
ಗದ್ದಿಗೆ ಪೂಜಾರಿಗೆ ದೇವ್ರು ಬರ್ತದ.
ಹೌದು
ಗದ್ದಿಗೆ ಪೂಜಾರಿಗೆ ದೇವ್ರು ಬಂದ ಕಿಸಿಂದ ಯಾವ ಒಬ್ಬ ಅಲಗಾಡದ ಒಬ್ಬ ಗುಂಡು ಹೊಡ್ಕೊಂಡ, ಯಾವ ಹೋಗಿ ಹೊರಸಲ್ ಕಣಿ ಬಡ್ದ,
ಹೌದು ಹೌದು ಹೌದು
ಏನೇನೋ ಮಾಡಿದ್ರು.
ಹೌದು ಹೌದು.
ಪೂಜಾರಿಗಳದ ಕತ್ತಿ ಮುಗೀತು.
ಹಾ ಹಾ.
ಹಿಂಗ ಅವಾಗಳು ಕೂಡಿದಂಗ ಆ ಊರಾಗ ಎಲ್ಲ ಹೆಣ್ಮಕ್ಳ ಸಮಾಜದವ್ರು ಕೂಡಿದ್ರು.
ಹೌದು ಹೌದು. ಹೌದು.
ಆ ಊರು ಚೇರ್ಮನ್ ಗುಡಿ ಕಮಿಟಿ ಹಿರಿಯ ಅವನ
ಆ ಊರ್ ಚೇರ್ಮನ ಗುಡಿ ಕಮಿಟಿ ಹಿರಿಯನ ಅವನ ಹೌದು ಹೌದು.
ಅವನ ಕೈಯಾಗ ಇರ್ತಾನಿತ್ತು. ಹದಿನೈದು ದಿವಸಗಟ್ಲೆ ಜಾತ್ರೆ ಉಸ್ತುವಾರಿಯನ್ನು ಮಾಡಿ ಪಟ್ಟಿ ಎತ್ತಿ ಎಲ್ಲ ಮಾಡಿ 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 ಅವಂಗ ಬ್ಯಾಸರ ಬಂದಿತ್ತು.
ಹಾ ಹಾ. ಹಾ ಹಾ. ಹೌದು ಹೌದು.
ಗುಡಿಯಾಗ ಮಕ್ಕೊಂದಿದ್ದು ಒಪ್ಪರಿ ಮೂಲ್ಯಾಗ.
ಹಾ ಹಾ.
ಆ ಊರು ಚೇರ್ಮನ್ಗೆ ಇಬ್ಬರು ಹೆಂಡ್ರು,
ಇಬ್ಬರು ಹೆಂಡ್ರಿದ್ರು. ಹೌದು ಹೌದು.
ಇಬ್ರು ಹೆಂಡ್ರು ಹಾಡ ಕೇಳಕ್ ಬಂದಿದ್ರು.
ಹೌದು ಹೌದು.
ಇಬ್ರು ಹೆಂಡ್ರು ಹಾಡ ಕೇಳಕ್ ಬಂದಿದ್ರು. ಆ ಗೂಳಿಗಳು ಮೆಟ್ಟಿಗೆ ಹತ್ತಿದ್ವು.
ಹಾ ಹಾ. ದೇವ್ರ ಹೇಳಿ
ದೇವ್ರ ಹೇಳಿ ಮೆಟ್ಟಿಗೆ ಹತ್ತಿದ್ವು.
ಹೌದು.
ನೀವು ಹಾಡ ಚಾಲೂ ಮಾಡಿರ್ತಮ್ಮ ಅಣಗುಡ್ದ,
ಏ ಮಾಡ್ಲು
ಹಾಡ ಚಾಲೂ ಮಾಡಿರ್ತಮ್ಮ ಅಣಗುಡ್ದ.
ಯಾರಿಗೆ ಬತ್ ಮಾತ್ ದೇವ್ರ?
ಚೇರ್ಮನ್ ದೊಡ್ಡ ಹೆಂಡತಿಯನ್ನ ಕೂತಿದ್ದಳ ಸಭಾದೊಳಗ.
ಆಹಾ.
ಅಲ್ಲೇ ಮೈ ತುಂಬಿತ್ರಿ ಕುತ್ತಲ್ಲೇ,
ಹೌದು ಹೌದು.
ಕುತ್ತಲ್ಲೇ ಮೈ ತುಂಬಿತ್ತು ಚೇರ್ಮನ್ ಹೆಂಡತಿಗೆ.
ಹಾ ಹಾ.
ಅಲ್ಲೇ ತಲೆ ಮೇಗಿನ ಶರ್ಗ ತೆಗೆದು ನಡಿಗೆ ಸುತ್ತೇಳು.
ಹೌದು ಹೌದು.
ತಲೆಯಾಗಿನ ಕೂದ್ಲ ಜಟ್ರ ಕೂದ್ಲ ಬಿಟ್ಟು
ಬೆಟ್ಟಳು. ಹೌದು.
ಬಿಟ್ಟು ಶುರು ಮಾಡಿ ನೋಡ್ತಮ್ಮ ಎದ್ದ ಅಲ್ಲೇ ಮಂದ್ಯಾಗ.
ಹೆಂಗ? ಸಾವಕಾಶವ, ಸಾವಕಾಶ ತಾಯಿ, ಸಾವಕಾಶ ಸಾವಕಾಶ. ಏನ್ ಹೇಳ್ತಿ ಹೇಳಿ, ಏನಾತವ ಹೇಳ.
ಯಾಕಯ್ಯವ ಏನಾತ? ಮಂದಿ ಗಾಬರಿ ಆದ್ರ ಕುತ್ತಲೆ.
ಹೌದು ಹೌದು. ಹಾ, ಸಾವಕಾಶ ಸಾವಕಾಶ. ನಿಂಬಿಕಾಯಿ ತಗೊಂಡ್ರು ಪಟ್ನ.
ಏ ಮಕ್ಕಳೇ,
ಓ
ಊರಾಗ ಸಾರಿ ದುರ್ಗೋ ಬಂದಿಲ್ದ್ರು ಮೊನ್ನೆ.
ಹೌದು.
ಸಾರಿ ದುರ್ಗವನ ಮುಂದ ಮೊದಲು ದುರ್ಗೋಗ ಕ್ವಾಣ ಬೇಕು.
ಹಾ ಹಾ ಹೌದು ಹೌದು ಮಾಡ್ತೀವ.
ಮಕ್ಕಳ್ರ ಐದು ಮಂದಿನ ಮುತ್ತೈದೆಯರನ್ನ ಹೋದ್ ಉಡಿ ತುಂಬಿಲ್ಲ,
ಹೌದು.
ಕ್ವಾಣ ಕಡದಿಲ್ಲ ದುರ್ಗೋಗ.
ಹೌದು ಹೌದು.
ಮಳಿ ಆಗಂದ್ರೆ ಏನಾಕತ್ತೋ ಮಕ್ಕಳ್ರ?
ಏ ಕಡಿತೀವ ಕಡಿತೀವ, ಸಾವಕಾಶ. ನಿಂಬೆಕಾಯಿ ತೊಗೊಂಬರಿ ಒಂದು ಪಟ್ನ.
ಮಾಡ ಮುಗಲ ಮಾಡ ಮುಗಲ ನೋಡಿದ್ರ ಮಳಿ ಆಕತ್ತೇನೋ ಮಕ್ಕಳ್ರ?
ಹೌದು.
ಇಲ್ಲ ಯವ್ವ ಏನಂತ ಹೇಳ ತಾಯಿ ಅಂದ್ರ ಇದ್ದವ್ರು ಹಿರಿಯರು.
ಹಾ ಹಾ ಹೌದು.
ಊರಾಣ ದುರ್ಗೋಗ ಕ್ವಾಣ ಮತ್ತ ಐದು ಮಂದಿ ಮುತ್ತೈದೆಯರನ್ನ ಉಡಿ ತುಂಬತಾನ ಅನ್ನೋ ಹಂಗ ಬಂದ್ ಬಂಡ್ರ ಹಿಡ್ರಿ ಮಕ್ಕಳ್ರ, ಇಲ್ಲ ಅಂದ್ರೆ ದೇವ್ರು ಹೋಗೋದಿಲ್ಲ ಭಯ ಅಂದ.
ಹಾ ಹಾ ಯೋ ಮಾಡ್ತೀವಿ ಮಾಡ್ತೀವಿ ಬಂದ್ರತ್ತ ಪಟ್ನ.
ಅಣ್ಣ ನಿನ್ನ ಮುಂದೆ ಹೇಳ್ತಾನ ನಾವು. ಮತ್ತೊಬ್ಬ
ಚೇರ್ಮನ್ ಎಬ್ಸಿದ
ಅಲ್ಲೇ ಕಾಟಿ ಕೂತಿದ್ದೊಬ್ಬ ನಮ್ಮ ಕಾಕನಂತವ, ಅವ ಬಂದ್ ಹಾಕ್ಯವ ಏನು ಹಾಕ್ತಿ ಹೊಡ್ಯಾಕತ್ತೇಳಿ ಹಿಡ್ಕೊಂಡ್ ಬಂಡಾರ ಕೊಟ್ರು.
ಹಾ ಹಾ ಹೌದು. ಹಾ ಹಾ
ಬಂಡಾರ ಕೊಡೋಣ.
ಹೌದು.
ಏ ಮಕ್ಕಳ್ರೆ, ಈಗ ಊರು ಆ ಇದು ಮುಗೀತು, ಮಾತು ಮುಗೀತು, ಇನ್ನು ಮಣಿ ಸುದ್ದಿ ಮಕ್ಕಳ್ರೆ,
ಏನಂತ ಹೇಳುವ ಮಣಿ ಸುದ್ದಿ?
ಮಣಿ ಸುದ್ದಿ ಮಕ್ಕಳ್ರೆ ಅಂದಳು.
ಹಾ ಹಾ
ಏನಯ್ಯವ ಮಣಿದ? ಏ ಮಗನ ಈ ಊರ್ ಚರ್ಮನ ಕರಿ,
ಏ ಕರ್ರಿ ಬರ್ರಿಪ್ಪ, ಯಾರು ಚರ್ಮಣಿ ಯಾರ್ದ್ರಿ? ಹಾ ಹಾ ಬಂದಿವ ಬಂದ್
ಊರ್ ಚರ್ಮನ ಕರಿವ ಮಕ್ಕಳ್ರಿ ಅಂದ.
ಇಲ್ಲೇ ಕೂತಾನೇವ.
ಊರ್ ಚರ್ಮನ್ ಯಾವ ಆಕಿ ಗಂಡಕ್ಕ ಅಂತ ಕರಿರು, ಎಲ್ಲಿದಾರ ಅಂದ್ರ ಅವ್ರು ಕಟ್ಟಿ ಕೂತಾರು.
ಹೌದು ಹೌದು.
ಅವನು ಹೋದ್ ಗಡಬಡಿಸಿ ಹೋಗಿ ಎಬ್ಬಿಸ್ಕೊಂಡ್ ಬರಗುಡ್ದು ಪಾಪ ಅದ ನಿದ್ದೆ ಗಂಡಾಗ ಬಂದ
ಬತ್
ಕಾಲಿಡಿ ಪಾಳೆ ಬತ್ತು ನೋಡ್ರಿ.
ಹಾ ಹಾ ಹೌದು ಹೌದು.
ಏ ಮಗನ ಹಿಂಗ ದೂರ ನಿಂತ್ರ ನನಗೆ ಸಂಬಂಧ ಇಲ್ಲ ಮಗನ, ಕಾಲ್ ಹಿಡಿ.
ಏ ಹಿಡ್ಯಾಕ್ರಿ, ಹಿಡ್ಲಿ ಹಿಡ್ಲ.
ನಿದ್ದೆ ಗಂಡಾಗ ಬಂದು ಕಾಲ್ ಹಿಡಿದ ಚರ್ಮನ
ಆಹಾ
ಏನಂತ ಹೇಳ್ಯವ ಅಂದ.
ಹೌದು.
ಮಗನ ಮಗನ ಏ ಮಗನ,
ಹಾ ಹಾ ಓ ಓ ಯವ್ವ.
ಹೊಸ ಕುದುರೆ ಮನಿಗೆ ಬರೋಣ, ಹಳಿ ಕುದುರೆ ನೋಡ್ದ ಬಿಟ್ಟದಿಲ್ಲ ಮಗನ, ಬರ್ತನ ನಂಗೆ ಹಿಡಿ ಬಂಡ.
ಹ್ಞೂ ಹೊಸ ಕುದುರೆ ಯಾವುದು, ಹಳಿ ಕುದುರೆ ಯಾವುದು?
ಇಂಥ ದೇವ್ರುಗಳು ಬರ್ತಾವ.
ಹೌದು
ಇಲ್ಲ, ಯಾಕಂದ್ರ ಆ ಅಬ್ದುಲ್ ಆಟದೊಳಗೆ ಚಿಕ್ಕೋಡಿ ಭಾಗದೊಳಗೆ ಹೋದಾಗ ಹಿಂಗೆ ದೇವ್ರು ಬರ್ತಾವ, ನಿಮ್ಮ ಕಡೆ ಬರ್ತಾರಲ್ಲ ನನಗೆ ಗೊತ್ತಿಲ್ಲ.
ಹೌದು
ಒಂದೊಂದು ಕಡೆ ದೇವ್ರು ಬರ್ತಾವ್ರಿ, ಸುಳ್ಳು ಅಲ್ಲ, ಇದು ಆಗಿದ್ದ ಕತಿನ ಐತಿ.
ಹೌದು ಹೌದು.
ಅದಕ್ಕೆ ಇರ್ಲಿ, ಒಂದು ಮನರಂಜನೆಗೋಸ್ಕರ ಅದದ್ದು ಮಾತು ಹೇಳೋದೈತಿ.
ಹಾ ಹಾ ಹೌದು ಹೌದು.
ಪದ್ಯ ಎಲ್ಲಿಗೆ ಬಂದೈತಿ ಅಂತ ಕೇಳಿದ್ರ,
ಹಾ ಹಾ
ಎಡಕ ಬಲಕ ಬಗಳ್ತಾವ ಸೋಣ, ಮಾತಿಗೆ ಮಳ್ಳಾಗಿ ಹಾಕಬೇಡ ಗೋಣ.
ಶ್ವಾನ ಮಾತಿಗೆ ಮಳ್ಳಾಗಿ ಹಾಕಬ್ಯಾಡ ಗೋಣ,
ಏ ಯವ್ವ ಎಡಕ ಬಲಕ ಭಗತಾವ ಸ್ವಾಣ, ಮಾತಿಗೆ ಮಳ್ಳಾಗಿ ಹಾಕಬೇಡ ಗೋಣ.
ಹಾಕಬೇಡ ಗೋಣ.
ಗಂಡುಳ್ಳ ಗರತಿಯಾಗಿ ಬಾಳಬೇಕ ಜಗದಾಗ,
ಬೇಕ ತಂಗ್ಯವಲೀಲ
ಜಾರಿದ್ರ ಮನ ಕಡದಂಗ ಋಣ,
ಮನ
ಯಾರಿದ್ರ ಮನ ಕಡ್ದಂಗ ಋಣ,
ಎದ್ದು ಸತ್ತಂಗ ನೋಡತಂಗಿ ನಮ್ಮ ಹೆಣ.
ಗಂಡನ ಮನಿ ಹಚ್ಚಗೋ
ಮನೆಯ ಒಳಗ
ಹಚ್ಚಗೋ
ಬ್ಯಾಡ
ಗಂಡನ ತಂಗಿಯ ಗುಣ.
ಮಾವನ
ಮಾವನ ಮನಿಯೊಳಗ ಹಚ್ಚಗೋ ಬ್ಯಾಡ ತಂಗಿ ಗುಂಡ. ಹೆಣ್ಣ
ಕಣ್ಣ ತವರನೆ ಉಣ್ಣ, ಹೆಣ್ಣಂದರ ಜಗದ ಕಣ್ಣ, ಹೆತ್ತವರಿಗಾದವ ಹುಣ್ಣ.
ಎತ್ತ ದಾನ ಮಾಡಿ
ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ, ಗಂಡನ ಮನೆಯ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ.
ಆ ಎಡಕ ಬಲಕ ಭಗತಾವ ಸ್ವಾಣ, ಮಾತಿಗೆ ಮಳ್ಳಾಗಿ ಹಾಕಬ್ಯಾಡ.
ಭಗತವ ಸ್ವಾನ
ಬ್ಯಾಡ ಗುಣ,
ನನ್ನವ್ವ ಎಡಕ ಬಲಕ ಭಗತಾವ ಏ ಮಾತಿಗೆ ಮಳ್ಳಾಗಿ
ಎಡಕ ಬಲಕ ಬಗತಾವ ಸ್ವಾನ ಮಾತಿಗೆ ಮಳ್ಳಗೆ ಹಾಕ
ಹಾಕಬ್ಯಾಡ ಗೋಣ.
ಹಾಕಬ್ಯಾಡ. ಗಂಡುಳ್ಳ ಗರತಿಯಾಗಿ ಬಾಳಬೇಕ,
ಯಾಕ ತಂಗ್ಯವಲೀಲ
ಯಾರಿದ್ರ ಮನ ಕಡದಂಗ ಋಣ,
ಹೋಗುವುದು ಯಾರಿದ್ರ ಮನ
ರಮಣ ಹೋಗುವ ಋಣ,
ಎದ್ದು ಸತ್ತಂಗ ನೋಡ ನಮ್ಮ ಹೆಣ. ಗಂಡ
ಗಂಡನ ಮನಿ ಒಳಗ ಹಚ್ಚಗೋ ಬ್ಯಾಡ
ಬ್ಯಾಡ ತಂಗಿ ಗುಣ್ಣ ಮಾವನ,
ಗುಣ ಮನೆ ಒಳಗ
ಹಚ್ಚಗೋ ಬ್ಯಾಡ ತಂಗಿ ಗುಣ್ಣ.
ಗುಣ. ಹೆಣ್ಣಂದರ ಜಗದ ಕಣ್ಣ, ತವರಿಗಾದವ ಹುಣ್ಣ. ಹೆಣ್ಣಂದರ ಜಗದ ಕಣ್ಣ, ಹೆತ್ತವರಿಗಾದವ ಹುಣ್ಣ.
ಗಂಡನ ಮನಿ
ಮನೆಯ ಒಳಗ ಬ್ಯಾಡ ತಂಗಿ ಗುಣ, ಗಂಡನ ಮನೆ ಒಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ.
ಆ ಕಲಿಯುಗದೊಳಗ ನಡೆದದ ಕದನ, ಸಾವಕಾಸ ಹೋಗಲಿ ಗಾಡಿ ನಿಧಾನ.
ನಡೆದದ ಕದನ ಗಾಡಿ ನಿಧಾನ
ಇದ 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 ಕಲಿಯುಗದೊಳಗ ನಡೆದ
ದಳಗ ನಡೆದದ ಕದನ
ಎಲ್ಲಿದ್ದೀವ ಅಣ್ಣ?
ಸಾವಕಾಸ ಹೋಗಲಿ ಗಾಡಿ ನಿಧಾನ.
ಸಾವಕಾಸ ಹೋಗಲಿ ಗಾಡಿ ನಿಧಾನ.
ನನ್ನಪ್ಪ ಕಾಶಿಯಲಿಂಗ ಕಾಯತಾನ
ಕಾಶಿಯ ಲಿಂಗ ಕಡಗಿನ ತಾಣ ಏ
ಭಂಡಾರ ಭರಣ ಕಾಯಪ್ಪ ನರಣ,
ಭಂಡಾರ ಬರಣ ಕಾಯಪ್ಪನ ಮನ,
ಭಂಡಾರ
ಪರಣ ಕಾಯಪ್ಪನ ಮಣ,
ಸಿದ್ಧಲಿಂಗನ ಕವಿ ಆಕಾಶ ಕಿರಣ.
ಗಂಡನ
ಮನಿ ಒಳಗ
ಹಚ್ಚಗೋ ಬ್ಯಾಡ
ತಂಗಿ ಗುಣ, ಗಂಡನ ಮನಿ ಒಳಗ ಹಚ್ಚಗೋ ಬ್ಯಾಡ ತಂಗಿ ಗುಣ.
ಹೆಣ್ಣಂದರ ಜಗದ
ಕಣ್ಣ ಎತ್ತವರಿಗಾದವ ಹುಣ್ಣ, ಹೆಣ್ಣಂದರ ಜಗದ ಕಣ್ಣ ಎತ್ತವರಿಗಾದವ ಹುಣ್ಣ. ಮನೆ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ, ಗಂಡನ ಮನೆ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ.
ಏನೈತಿ ಜೀವನದಾಗ ಹೋಗುದೈತಿ
ಮಣ್ಣಾಗ, ಏನೈತಿ
ಜೀವನದಾಗ
ಹೋಗುದೈತಿ ಮಣ್ಣಾಗ,
ಚಿಂತಿಲದ ಕುಂಡ್ರುದೈತಿ ಜಂತಿಲದ ಮಣಿಯಾಗ, ಚಿಂತಿಲದ ಕುಂಡ್ರುದೈತಿ ಜಂತಿಲದ ಮಣಿಯಾಗ.
ಹೆಣ್ಣಂದರ ಜಗದ ಕಣ್ಣ ಎತ್ತವರಿಗಾದವ ಹುಣ್ಣ, ಹೆಣ್ಣಂದರ ಜಗದ ಕಣ್ಣ ಎತ್ತವರಿಗಾದವ ಹುಣ್ಣ.
ದಾನ
ಮನೆ ಒಳಗ ಹಚ್ಕೋ ಬ್ಯಾಡ ತಂಗಿ ಗುಣ, ಅತ್ತಿಯ ಮನೆಯಾಗ ಹಚ್ಕೋ ಬ್ಯಾಡ ತಂಗಿ ಗುಣ.
ಆ ಆ ಆ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಆಡಿಸಿ ನೋಡು ಬೀಳಿಸಿ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಆ ಆ ಆ ಲಾ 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 ಲಾ. ಲಾ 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 ಲಾ.